ಸದಾಶಿವ ಭಜಂತ್ರಿ ಎಂಬುವರ ಮನೆ ಮೇಲೆ ಕಲ್ಲು ತೂರಾಟವಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮನೆಯಲ್ಲಿ ಇದ್ದ ವಸ್ತುಗಳು ಎಲ್ಲವೂ ಕೂಡ ಪುಡಿ ಪುಡಿಯಾಗಿದೆ. ಕುಟುಂಬ ಬೆಚ್ಚಿ ಬಿದ್ದಿತ್ತು, ಕೈಯಲ್ಲಿ ಜೀವ ಹಿಡ್ಕೊಂಡು ಕುಳಿತಿತ್ತು. ಪೊಲೀಸರ ಸಮ್ಮುಖದಲ್ಲೂ ಕೂಡ ಎರಡೂ ಕಡೆಯಿಂದ ವಾಗ್ವಾದ ನಡೀತು. ಪೊಲೀಸರು ಬಂದರು, ಈ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಅಂತ ಮುಂದಾದ್ರು. ಆದರೂ ಕೂಡ ಪೊಲೀಸರ ಸಮ್ಮುಖದಲ್ಲೇ ಎರಡೂ ಕಡೆಯಿಂದ ವಾಗ್ವಾದ ತೀವ್ರವಾಯಿತು. ಘಟನೆಯಲ್ಲಿ ಎರಡು ಸಮುದಾಯದವರಿಗೆ ಗಾಯಗಳಾಗಿದೆ. valmiki bhavan ನಿರ್ಮಾಣಕ್ಕೆ ಜಾಗದ ಸರ್ವೆ ಮಾಡುವಂತಹ ಸಂದರ್ಭದಲ್ಲಿ ಸರ್ವೆ ಮಾಡೋದಕ್ಕೆ ಅಂತ ವಾಲ್ಮೀಕಿ ಸಮುದಾಯದ ಯುವಕರು ಬಂದಿದ್ರು. ಇದೇ ವೇಳೆ ಸದಾಶಿವ ಭಜಂತ್ರಿ ಕುಟುಂಬ ವಿರೋಧ ಮಾಡಿತ್ತು. ಹೀಗಾಗಿ ಈ ಘರ್ಷಣೆ ನಡೀತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಕಲ್ಲು ಒ ಕಲ್ಲು ಒಗದಾರೆ ಕಲ್ಲು ಒಗದಾರೆ ರೀ. ಅಲ್ಲಿ ದೇವ್ರದ್ದು ಪೂಜೆ ಮಾಡತ್ತಿದ್ದೀವಿ ರೀ, ಮಾಡುವಾಗ ಕಲ್ಲು ಒಗದ್ರು ರೀ. ಭಜಂತ್ರಿ ಅವ್ರು ಇದ್ರು ನಾಲ್ಕೈದು ಮಂದಿ ರೀ, ನಾವು ನಿಂತಿದ್ದೀವಿ ರೀ ಪೂಜೆ ಮಾಡುವಾಗ, ನಿಂತಾರ ಒಗದ್ರು ರೀ. ಅವು ಇದು ರೀ ವಾಲ್ಮೀಕಿ ಅಜ್ಜನ ಗುಡಿದು ರೀ. ಹ್ಞೂ, ವಾಲ್ಮೀಕಿ ಅಜ್ಜನ ಗುಡಿದು ಪೂಜೆ ಮಾಡತ್ತಿದ್ದೀವಿ ರೀ, ಕಟ್ಟಡ ಕಟ್ಕೊಬೇಕಂತೇಳಿ, ಅದಕ್ಕೆ ಹೊಡ್ದಾರೆ ರೀ.
ಸರ, ನಮ್ಮ ಅವ್ವಾರು ನಮ್ಮನ್ನೆಲ್ಲ ಒಳ ಹೊರಗೆ ಕಳ್ಸಿರ್ರಿ. ಅವ್ರು ಒಳಗೆ ಹೋದ್ರಿ, ಮ್ಯಾಗಿಂದ ಕಲ್ಲು ಒಗದಾರ ರೀ.
ಅದ ಏನು ಎದಕ್ಕೆ ಯಾವ ಕಾರಣ ಏನು?
ಇದು ವಾಲ್ಮೀಕಿ ವಾಲ್ಮೀಕಿ ಗುಡಿ ಸಂಬಂಧ ಮಾಪ್ ಮಾಡಕ್ಕೆ ಹೋಗಿರ್ರಿ, ಮ ಕಂಪೌಂಡ್ ಕಟ್ಟಕ್ಕೆ ರೀ.
ಹಾಂ ಹಾಂ.
ಅದ್ರ ಸಂಬಂಧ ಇದಾಗೈತೆ ರೀ, ಜಗಳ ಜಗಳ ಆಗೈತೆ ರೀ.
ಅದು ಯಾರ ಜಾಗ? ಜಾಗ ಯಾರ್ದು ರೀ?
ವಾಲ್ಮೀಕಿ ಗುಡಿ ನಮ್ಮ ನಮ್ಮದೇ ಜಾಗ ರೀ ಅದು.
ಸಮಾಜದ ಅಥವಾ
ಸಮಾಜದ, ನಮ್ಗೆ ವಾಲ್ಮೀಕಿ ಸಮಾಜದ ಇರೋದು. ವಾಲ್ಮೀಕಿ ಸಮಾಜದ ಇದನ್ನು ಮಾಡಿದ್ದ ಅವ್ರ ಅವ ಇದನ್ನು ಮಾಡತ್ತಾನ ರೀ.
ಯಾರು?
ಅವ ಹರ್ಜನ್ ರಾವ್ ಒಬ್ರು, ಹರ್ಜನ್ ರಾವ್, ಏ ಭಜಂತ್ರಿ ಭಜಂತ್ರಿ ಸದ್ಯಪ್ಪ ಸದ್ಯಪ್ಪ ಅಂತೇಳಿ.
ಹಾಂ, ಅದ ಹೆಸರು. ಅವ ಒಬ್ಬವ ಬಡ್ದಾನ.
ಹಾಂ ರೀ.
ಇದು ಆಸ್ತಿ ಇತ್ತು.
ಏ ನಮ್ಮದೇ ರೀ ಅದು, ನಮ್ಮ ನಮ್ಮ.
ಹಾಂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ವಾಲ್ಮೀಕಿ ಸಮುದಾಯ ಭವನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಸಮುದಾಯಗಳ ನಡುವೆ ಘರ್ಷಣೆ ನಡೆದಿರುವಂತಹ ಘಟನೆ ಸಂಭವಿಸಿದೆ. ಏನಿದು ಘರ್ಷಣೆಗೆ ಕಾರಣ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ, ಸಂತೋಷ್, ವಾಲ್ಮೀಕಿ ಸಮುದಾಯ ನಿರ್ಮಾಣದ ವಿಚಾರವಾಗಿ ಎರಡು ಸಮುದಾಯಗಳ ಮಧ್ಯೆ ಒಂದು ಗಲಾಟೆ ಆಗುತ್ತೆ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ದೇಶನೂರು ಗ್ರಾಮದಲ್ಲಿ ಒಂದು ಗಲಾಟೆ ಆಗಿರ್ತಕ್ಕಂಥದ್ದು. ಒಂದು ಕುಟ ಒಂದು ಸಮುದಾಯ valmiki bhavan ನಿರ್ಮಾಣಕ್ಕೆ ಮುಂದಾಗಿರುತ್ತೆ. ಆದ್ರೆ ಇದಕ್ಕೆ ಏನು ಮತ್ತೊಂದು ಮತ್ತೊಂದು ಸಮುದಾಯ ಅನ್ನೋದು ಇದಕ್ಕೆ ವಿರೋಧ ವ್ಯಕ್ತಪಡಿಸುವಂಥದ್ದು. ಹಾಗಾಗಿ ಈ ಒಂದು ವಿಚಾರವಾಗಿ ಗಲಾಟೆ ಆಗುವಂಥದ್ದು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥ ಏನು ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿಯ ಮನೆ ಮೇಲೆ ಒಂದು ಸಮುದಾಯದ ಒಂದು ಗುಂಪು ಏನಿದೆ ಆ ಒಂದು ಅಟ್ಯಾಕ್ ಮಾಡುತ್ತೆ. ಆ ಮನೆ ಮೇಲೆ ಕಲ್ಲು ಎಸೆಯುವುದು, ಜೊತೆಗೆ ಮನೆ ಮಾಳಿಗೆಯನ್ನು ಧ್ವಂಸ ಧ್ವಂಸ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆ ಗ್ರಾಮದ ಏನು ಸದಾಶಿವ ಭಜಂತ್ರಿ ಎಂಬುವವರ ಮನೆಯ ಮೇಲೆ ಏನು ಮನ ಬಂದಂತೆ ಕಲ್ಲು ತೂರಾಟ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಇದೇ ಸದಾಶಿವ ಭಜಂತ್ರಿ ಕುಟುಂಬ ಏನಿದೆ ಅವರು valmiki bhavan ನಿರ್ಮಾಣಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿರ್ತಾರೆ. ಹಾಗಾಗಿ ಎರಡು ಸಮುದಾಯದ ಮಧ್ಯೆ ಒಂದು ಸಂಘರ್ಷಕ್ಕೆ ಕಾರಣ ಆಗುವಂಥದ್ದು. ಜೊತೆಗೆ ಇದರ ನೇತೃತ್ವ ವಹಿಸಿದಂತ ಸದಾಶಿವ ಕುಟುಂಬದ ವಿರುದ್ಧ ಒಂದು ಒಂದು ಗುಂಪು ತಿರುಗಿ ಬಿದ್ದು ಒಂದು ಕೃತ್ಯವನ್ನು ನಡೆಸಿರ್ತಕ್ಕಂಥ ಜೊತೆಗೆ ಒಂದು ಘಟನೆಯಲ್ಲಿ ವೃದ್ಧೆ ಕೂಡ ಗಾಯ ಆಗಿದೆ. ಗಾಯಗೊಂಡಂತ ವೃದ್ಧೆಗೆ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ದಾಖಲಾಗಿ ಈಗ ಚಿಕಿತ್ಸೆ ಕೂಡ ಪಡಿತಿರ್ತಕ್ಕಂಥದ್ದು. ಜೊತೆಗೆ ಏನು ಸ್ಥಳಕ್ಕೆ ಈಗಾಗಲೇ ಏನಂದ್ರೆ ಆ Belagavi S P S P ಕೂಡ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ನೇಸರಿಗೆ ಪೊಲೀಸ್ ಠಾಣೆಯಲ್ಲಿ ಈಗ ಈ ಕುರಿತು ದೂರು ಕೂಡ ದಾಖಲಾಗ ಆಗ್ತಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಸದ್ಯ ಗ್ರಾಮದಲ್ಲಿ ಪರಿಸ್ಥಿತಿ ಒಂದು ತಿಳಿಗೊಂಡಿದೆ. ಜೊತೆಗೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಪೊಲೀಸರು ನಿಯೋಜಿಸಿರ್ತಕ್ಕಂಥದ್ದು. ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.